ನಮಸ್ಕಾರ ಬಂಧುಗಳೇ, ಸಕಲ ಜೀವರಾಶಿಗೆ ಇಡೀ ನಿಸರ್ಗಕ್ಕೆ ನವಚೈತನ್ಯವನ್ನು ತುಂಬುತ್ತಾ ಇರ್ತಕ್ಕಂಥ ಈ ಹೊಸ ಸಂವತ್ಸರ, ವಿಶ್ವಾವಸು ಸಂವತ್ಸರ ಯುಗಾದಿ ಹಬ್ಬದ ಶುಭ ದಿನ ಪ್ರಾರಂಭ ಆಗಿದೆ. ಈ ಹೊಸ ವರ್ಷ ಅಂತಕ್ಕಂಥದ್ದು ಇದೆಯಲ್ಲ, ಸದಾ ಬದುಕಿನಲ್ಲಿ ಸರ್ವರಿಗೂ ಕೂಡ ಹರ್ಷ ತರಲಿ ಅಂತಕ್ಕಂಥ ಸದಾಶಯದೊಂದಿಗೆ ನಾನಿವತ್ತು ಅದ್ಭುತವಾದಂಥ ಒಂದು ಧರ್ಮಸ್ಥಳ ಆಯುರ್ವೇದಿಕ್ ಆಸ್ಪತ್ರೆ ಹಾಸನದಲ್ಲಿರ್ತಕ್ಕಂಥದ್ರಲ್ಲಿ ಚಿಕಿತ್ಸೆ ಪಡೆಯೋದ್ರ ಜೊತೆಗೆ ನನ್ನ ಕೆಲವು ಸನ್ನಿಮಿತ್ರರು ಕೋರಿದಂಥ ಪರಿಣಾಮವಾಗಿ, ಯುಗಾದಿಗೆ ಸಂಬಂಧಪಟ್ಟಂಥ ಕೆಲವಾರು ನಲ್ನುಡಿಗಳು ಬೇಕು ಅಂತಕ್ಕಂಥ ಬಯಕೆಯ ಪರಿಣಾಮವಾಗಿ ಇದೇ ಸುಂದರವಾದಂಥ ಪ್ರಾಂಗಣದಲ್ಲಿ ಪಾರಂಪರಿಕವಾದಂಥ ಚಿಕಿತ್ಸೆಯ ಜೊತೆಗೆ ಅದ್ಭುತವಾದಂಥ ನಿಸರ್ಗ ಸಹಜವಾದಂಥ ಸಲಹೆಯನ್ನು, ಸಹಕಾರವನ್ನು ಕೊಡುವ ಮುಖೇನ ಒಂದು ಪ್ರಕೃತಿ ದತ್ತವಾದಂಥ ಬದುಕಿಗೆ ನಮಗೆಲ್ಲ ಪ್ರೇರಣೆ ನೀಡ್ತಾ ಇರ್ತಕ್ಕಂಥ ಧರ್ಮಸ್ಥಳ ಆಯುರ್ವೇದಿಕ್ ಆಸ್ಪತ್ರೆಯಿಂದ ನಾನಿವತ್ತು ನಿಮ್ಮನ್ನೆಲ್ಲ ಈ ಸಾಮಾಜಿಕ ಜಾಲತಾಣದ ಮುಖೇನ ಸಂದರ್ಶನ ಮಾಡ್ತಾ ಇದ್ದೇನೆ. ಕೇಳ್ತಾ ಇರ್ತಕ್ಕಂಥ, ನೋಡ್ತಾ ಇರ್ತಕ್ಕಂಥ ಎಲ್ರಿಗೂ ಕೂಡ ಮತ್ತೊಮ್ಮೆ ಶುಭಕಾಮನೆಗಳನ್ನು ಹೇಳ್ತಾ ಇವತ್ತಿನ ಯುಗಾದಿ ಹಬ್ಬ ಅಂತಕ್ಕಂಥದ್ದು ಇದೆಯಲ್ಲ, ಒಂದು ಅದ್ಭುತವಾದಂಥ ಇಡೀ ನಮ್ಮ ಪರಂಪರೆಯಲ್ಲೇ ಭಾರಿ ಪ್ರಮುಖವಾದಂಥ ಹಬ್ಬ ಅಂತಕ್ಕಂಥದ್ದು ಗೊತ್ತಿರ್ತಕ್ಕಂಥ ಸತ್ಯ ಅಂತೇಳಿ. ಸುತ್ತಿ ಸಾವು ಬರುವಂತೆ ನಿಮಗೆ ಗೊತ್ತಿದೆ, ರೇಷ್ಮೆ ಹುಳ ಬೆಳೆಯಿರಿ ಎಲ್ಲ ಗೊತ್ತಿರುತ್ತೆ. ಅದು ನೂಲನ್ನು ಸುತ್ತಿ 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 ಕಡೆಗೆ ಏನಾದ್ರು ಗೊತ್ತಾ ನಿಮಗೆ? ಅದೇ ಸತ್ತೋಗ್ಬಿಡುತ್ತೆ ಅದು ಅಂತೇಳಿ. ಅದು ಸತ್ತ ಮೇಲೆ ನಾವು ರೇಷ್ಮೆ ಬಟ್ಟೆ ಮಾಡೋದು ಅಂತೇಳಿ. ಏನು ಅದ್ಭುತವಾದ ಉದಾಹರಣೆ ಕೊಡ್ತಾರೆ ನೋಡಿ ಅಕ್ಕಮಹಾದೇವಿ. ತೆರಣಿಯವಳು ತನ್ನ ನೂಲನ್ನೇ ತಾನೇ ಸುತ್ತಿ ಸುತ್ತಿ ತಾನೇ ಸಾವು ತಂದುಕೊಳ್ಳುವಂತೆ ಮನಬಂದುದ ಬಯಸಿ ಬಯಸಿ ಸಾಯುತ್ತಿದೆ ಈ ಜೀವ. ಈ ಜೀವ ಯಾಕೆ ಸಾಯ್ತಿದೆಪ್ಪ ಅಂದ್ರೆ ಬೇಕಾದ್ನೆಲ್ಲ ಬಯಸಿ ಬಯಸಿ ಅಂತ ಅದು ಬೇಕು, ಇದು ಬೇಕು, ಇದು ಬೇಕು ಅಂತೇಳಿ ಪ್ರಾಯಶಃ ಬೇಕು ಬೇಕು ಅಂತಕ್ಕಂಥ ಕಾರಣಕ್ಕೋಸ್ಕರ ಇಡೀ ಬದುಕು ಒಂದು ರೀತಿ ಕೆಟ್ಟದಾಗ್ತಾ ಇದೆ, ಬದುಕು ಪ್ರಪಾತಕ್ಕೆ ಹೋಗ್ತಾ ಇದೆ ಅಂತಕ್ಕಂಥ ಎಚ್ಚರ ಹೇಳ್ತಾಳು. ಮನಬಂದುದ ಬಯಸಿ ಬಯಸಿ ಬೇಯುತ್ತಿದೆ ಈ ಜೀವ, ತನ್ನ ಮನದ ದುರಾಸೆಯ ಮಾನಿಸಿ ನಿನ್ನ ತಪ್ಪಿಕೊಳ್ಳ ಚನ್ನ ಮಲ್ಲಿಕಾರ್ಜುನ ಅಂತೇಳಿ. ಈ ಭಗವಂತನ ಅವಳು ಏನು ಕೇಳಲ್ಲ, ಭಗವಂತ ನಾನು ಏನು ಕೇಳಲ್ಲ, ನನ್ನ ಒಳಗಡೆ ಒಂದು ದುರಾಸೆ ಅಂತ ಇರುತ್ತಲ್ಲ, ಆ ದುರಾಸೆ ಸ್ವಲ್ಪ ಕಡಿಮೆ ಮಾಡಿಬಿಡು ಅಂತೇಳಿ. ಪ್ರಾಯಶಃ ಬದುಕಿಗೆ ಬಂಡವಾಳ ಅಂದ್ರೆ ಆಸೆ ಬೇಕು ನಿಜ, ಆಸೆ ಇಲ್ಲದಿದ್ರು ಬದುಕಲಿಕ್ಕೆ ಆಗಲ್ಲ. ಆ ಆಸೆಯನ್ನು ಕೂಡ ಮಿತಿಗೊಳಪಡಿಸಿ ಆ ಮುಖೇನ ದುರಾಸೆ ಅಂತಕ್ಕಂಥ ಪದವನ್ನು ನಮ್ಮಿಂದ ದೂರೀಕರಿಸಿ ಪ್ರಾಯಶಃ ಇಂಥ ಹಬ್ಬದಿಂದ ಒಂದು ದೊಡ್ಡ ಅದ್ಭುತವಾದಂಥ ಆತ್ಮಶಕ್ತಿ ಕೊಡುವಂತಕ್ಕಂಥ ಪ್ರಾರ್ಥನೆಯೊಂದಿಗೆ ಇಂಥ ಹಬ್ಬಗಳನ್ನು ಆಚರಣೆ ಮಾಡ್ತಕ್ಕಂಥದ್ದು ಇದೆಯಲ್ಲ, ಹಬ್ಬಕ್ಕೆ ಅತಿಯಾದಂಥ ಒಂದು ಸೂಕ್ತವಾದಂಥ ಸಂಗತಿ ಅಂತಕ್ಕಂಥ ಮಾತನ್ನು ಹೇಳ್ತಾ, ನಿಮಗೆ ಗೊತ್ತಿದೆ ಪ್ರಾಯಶಃ ಸಂ ಪ್ರತಿಯೊಂದು ಸಂಪ್ರದಾಯದ ಹಿಂದಿರ್ತಕ್ಕಂಥ ಒಂದು ಒಂದು ಜೀವಸೂತ್ರ ಎಷ್ಟು ಮಟ್ಟಿಗೆ ಇದೆ ಅನ್ಲಿಕ್ಕೆ ಕೆಲವು ಭಾಗದಲ್ಲಿ ಇದೆ ಅಂತ ಗೊತ್ತಿಲ್ಲ. ನಮ್ಮ ಕರ್ನಾಟಕದಲ್ಲಂತೂ, ಮಧ್ಯ ಕರ್ನಾಟಕದಲ್ಲಿ, ನಮ್ಮ ಚಿಕ್ಕಮಗಳೂರು ಈ ಕಡೆ ಎಲ್ಲ ನಾವು ಯುಗಾದಿ ಹಬ್ಬ ಬರೀ ಹೋಳಿಗೆ ಊಟ ಮಾಡೋದಷ್ಟೇ ಅಲ್ಲ, ಇದು ಊಟ ಮಾಡಾದ ತಕ್ಷಣ ಒಂದು ಪ್ರಮುಖವಾದ ಘಟ್ಟ ಇದೆ, ಅದು ಚಂದ್ರದರ್ಶನ ಅಂತೇಳಿ, ಚಂದ್ರ ನೋಡಬೇಕು ಅಂತೇಳಿ. ನೀವು ಸಾಮಾನ್ಯವಾಗಿ ಕೇಳಿ ಯಾರನ್ನಾದ್ರೂ ಏನಣ್ಣ ಚಂದ್ರ ಕಾಣುತ್ತೆ ಚಂದ್ರ ಕಾಣುತ್ತೆ ಅಂದ್ರೆ ಅದೊಂದು ಸಂಭ್ರಮ, ಅದು ಊರವರೆಲ್ಲ ಸೇರಿ ಚಂದ್ರ ನೋಡ್ತೀವಿ, ಆ ಸಂದರ್ಭದಲ್ಲಿ ಕಟ್ಲೆಟ್ ಮಾಡಿ ಹಂಚ್ಕೊಂತ ಬರ್ತೀವಿ. ಚಂದ್ರ ನೋಡಿದ ತಕ್ಷಣ ಎಲ್ಲರಿಂದ ಬರ್ತಕ್ಕಂಥ ಪ್ರತಿಕ್ರಿಯೆ ಒಂದೇ, ಏನು ಮಾಡ್ತೀವಿ ಚಂದ್ರ ನೋಡಿ ಅಂದ್ರೆ, ಅಣ್ಣ ಚಂದ್ರ ನೋಡಿದವನೇ ಹೋಗಿ ಯಾರೋ ನಮ್ಮ ದೊಡ್ಡಪ್ಪಗೆ, ನಮ್ಮ ಹಿರಿಯರಿಗೆ, ನಮ್ಮೂರ ಬಂಧುಗಳಿಗೆ, ನಮ್ಮೂರ ಜಂಗಮರಿಗೆ ಅಡ್ಬಿದ್ದು ಬಂದೆ ಕಣ, ನಮ್ಮ ದೊಡ್ಡಪ್ಪಂತ ಮಾತಾಡೋ ಒಂದು ವರ್ಷ ಆಯಿತು ಕಣ, ಯಾಕೋ ಒಂದು ರೀತಿ ಸಂಘರ್ಷ ಗಲಾಟೆ ಇತ್ತು, ಈಗ ಒಂದಾದ್ವಿ ಕಣ ಅಂದರೆ ಬೆಂದಂಥ ಮನಸ್ಸುಗಳನ್ನು ಒಂದು ಮಾಡ್ತಕ್ಕಂಥ ಮಾತ್ರವಾದಂಥ ಶಕ್ತಿ ಇದೆಯಲ್ಲ, ಅದು ಈ ಹಬ್ಬದಿಂದ ಇರ್ತಕ್ಕಂಥ ಚಂದ್ರದರ್ಶನದಿಂದ ಸಾಧ್ಯ ಆಗ್ತಿರ್ತಕ್ಕಂಥದ್ದು.
ಹಾಗಾಗಿ ಯಾವುದೇ ಹಬ್ಬದಿಂದ ಇರ್ತಕ್ಕಂಥ ಸಾತ್ವಿಕ ಸಂಪ್ರದಾಯ ಅಂತಕ್ಕಂಥದ್ದು ಇದೆಯಲ್ಲ, ಬದುಕನ್ನು.